ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ವಾಯವ್ಯದ ದೋಷ. ಹಿಂದಿನ ಎರಡು ವಿಡಿಯೋಗಳಲ್ಲಿ ವಾಯವ್ಯದಲ್ಲಿ ಆಗಿರುವಂತಹ ದೋಷಗಳನ್ನು ತಾವು ಗಮನಿಸಿದಿರಿ. ಅದೇ ರೀತಿ ಇಂದಿನ ಈ ವಿಡಿಯೋದಲ್ಲಿ ಪೂರ್ವ ಪಶ್ಚಿಮವಾಗಿ ಉದ್ದ ಇರುವಂತಹ ಈ ನಿವೇಶನದಲ್ಲಿ ಒಂದು ಉತ್ತರ ಭಾಗದಲ್ಲಿ ಅಥವಾ ಪಶ್ಚಿಮ ಭಾಗ ಎರಡನ್ನೂ ಸೇರಿದಂತೆ ಗುಂಡಾಗಿದ್ದರೆ ಅದೂ ಸಹಿತ ವಾಯವ್ಯ ದೋಷ ಎಂದೇ ಪರಿಗಣಿಸಬೇಕಾಗುತ್ತದೆ. ಅಥವಾ ಈ ರೀತಿಯ ನೇರವಾಗಿ ಐದು ಮೂಲೆಯನ್ನು ಸೃಷ್ಟಿಸುವಂತಹ ರೀತಿಯಲ್ಲಿ ಇರುವ ನಿವೇಶನವಿದ್ದರೆ ಅದೂ ಸಹಿತ ವಾಯವ್ಯ ದೋಷದ ನಿವೇಶನ ಎಂದೇ ತೀರ್ಮಾನಿಸಬೇಕಾಗುತ್ತದೆ. ಹೊಸದಾಗಿ ಖರೀದಿಸುವಂತಹ ನಿವೇಶನವಾಗಿದ್ದರೆ ತಾವು ಖಂಡಿತವಾಗಿಯೂ ಈ ನಿವೇಶನದ, ಅಂದರೆ ತಾವು ತೆಗೆದುಕೊಳ್ಳಬೇಕಾದ ನಿವೇಶನದ ದಾಖಲಾತಿಗಳನ್ನು ತುಂಬ ಸೂಕ್ಷ್ಮವಾಗಿ ಪರಿಶೀಲಿಸಿಕೊಳ್ಳಬೇಕು. ಏಕೆಂದರೆ ಈ ರೀತಿಯ ನಿವೇಶನಗಳಿಗೆ ದಾಖಲೆಗಳು ಸರಿಯಾಗಿ ಇರುವಂತಹ ಅವಕಾಶಗಳು ತುಂಬ ಕಡಿಮೆಯಾಗಿರುತ್ತದೆ. ದಾಖಲೆಗಳು ವ್ಯತ್ಯಾಸವಾಗಿದ್ದರೆ ಮುಂದೆ ತೊಂದರೆಯಾಗಬಹುದು. ಆ ಕಾರಣಕ್ಕೆ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ನಿವೇಶನವನ್ನು ಖರೀದಿಸಿ. ಇನ್ನು ಈ ರೀತಿಯ ದೋಷಗಳಿದ್ದಾವಾಗ ಕಾನೂನಿನ ತೊಂದರೆಗಳು ಹೆಚ್ಚು ಬರುತ್ತವೆ, ಆಲಸಿತನ ಹೆಚ್ಚು ಜಾಸ್ತಿಯಾಗಿರುತ್ತದೆ, ಮಾಡುವಂತಹ ಕೆಲಸಗಳಲ್ಲೂ ಹೆಚ್ಚು ಶ್ರೇಯಸ್ಕರವಾಗಿರುವುದಿಲ್ಲ, ಪ್ರತಿಫಲವನ್ನು ಕೊಡುವುದಿಲ್ಲ, ತೊಂದರೆಯನ್ನು ಕೊಡುತ್ತಿರುತ್ತದೆ, ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತದೆ, ಸಮಾಜದಲ್ಲಿ ಗೌರವಕ್ಕೆ ಧಕ್ಕೆ ಬರುವಂತಹ ಸಮಸ್ಯೆಗಳನ್ನು, ಸಂದರ್ಭಗಳನ್ನು ಈ ರೀತಿಯ ನಿವೇಶನ ತಂದುಕೊಡುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹಿತ ವಾಯವ್ಯ ಭಾಗ ಎನ್ನುವಂತಹದ್ದು ತುಂಬ ಮುಖ್ಯವೂ ಆಗಿರುವುದರಿಂದ ವಾಯವ್ಯ ಗುಂಡಾಗಿ ಆಗಲಿ, ಈ ರೀತಿ ಕಟ್ಟಾಗುವುದಾಗಲಿ ಆಗಿರುವುದು ಬೇಡ. ಇನ್ನು ಇದೇ ರೀತಿಯ ವಾಣಿಜ್ಯ ನಿವೇಶನವಾಗಿದ್ದಾವಾಗ ವಾಯವ್ಯ ಕಟ್ಟಾದರೆ, ಈ ರೀತಿ ವಾಯವ್ಯ ಗುಂಡಗಾಗಿದ್ದರೆ, ಕೆಲವೊಂದು ಸಿಟಿಗಳಲ್ಲಿ ಇದೇ ರೀತಿ ಕಟ್ಟಡಗಳನ್ನು ನಿರ್ಮಿಸಿಕೊಂಡಿರುತ್ತಾರೆ ವಾಯವ್ಯ ದೋಷ ಮಾಡಿಕೊಂಡು. ಇದರ ಪರಿಣಾಮ ಏನೆಂದರೆ ಸ್ವಲ್ಪ ವರ್ಷಗಳ ಕಾಲ, ಒಂದು 5 ವರ್ಷವೋ 9 ವರ್ಷವೋ ಅಥವಾ 14 ವರ್ಷಗಳ ಕಾಲವೋ ಈ ರೀತಿ ಕಟ್ಟಿಕೊಂಡಂತಹ, ಅಂದರೆ ವಾಯವ್ಯವನ್ನು ದೋಷ ಮಾಡಿಕೊಂಡು ವಾಣಿಜ್ಯ ಕಟ್ಟಡವನ್ನು ನಿರ್ಮಿಸಿಕೊಂಡಂತಹ ಸ್ಥಳಗಳಲ್ಲಿ ನಾ ಹೇಳಿದಂತೆ 9 ಅಥವಾ 14 ವರ್ಷಗಳವರೆಗೆ ತುಂಬ ಚೆನ್ನಾಗಿ ವ್ಯವಹಾರ ನಡೆದು ನಂತರ ಪೂರ್ತಿಯಾಗಿ ನಿಂತು ಹೋಗುತ್ತದೆ. ಇಂಥ ಸಂದರ್ಭಗಳು ಬರಬಾರದು ಎನ್ನುವುದಾದಲ್ಲಿ ಈ ರೀತಿಯ ನಿವೇಶನವನ್ನು ಇಲ್ಲಿ ಈ ಕಟ್ಟಾಗಿರುವ ನಿವೇಶನವನ್ನು ಈ ರೀತಿ ನೇರವಾಗಿ ಮಾಡಿಕೊಂಡು ಇದನ್ನು ಒಂದು ಬೇರೆಯದನ್ನಾಗಿ ಈ ರೀತಿ ಇದನ್ನು ಕಟ್ ಮಾಡಿಕೊಂಡು ಇದನ್ನೊಂದು ಬೇರೆ ರೀತಿಯನ್ನಾಗಿ ಕಟ್ಟಡವನ್ನು ನಿರ್ಮಿಸಿಕೊಂಡು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ವಾಸ್ತುವನ್ನು ಸರಿಪಡಿಸಿಕೊಂಡು ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಇದರಿಂದ ಎಲ್ಲ ರೀತಿಯ ಅನುಕೂಲತೆಗಳು, ಜೀವನದ ಶೈಲಿಗಳು, ಹಣಕಾಸಿನ ಅಭಿವೃದ್ಧಿಗಳು, ಮಾನಸಿಕ ನೆಮ್ಮದಿಗಳು ಸಿಗುತ್ತದೆ. ನಮಸ್ಕಾರ.